ಮಹಿಳಾ ದಿನಾಚರಣೆ ಅಂಗವಾಗಿ ಭಾರತೀಯ ವೈದ್ಯಕೀಯ ಸಂಸ್ಥೆ ವತಿಯಿಂದ ಜಾಗೃತಿ ಜಾಥಾ ನಡೆಯಿತು. ಶನಿವಾರ ದೇಶಾದ್ಯಂತ ವಿಶ್ವ ಮಹಿಳಾ ದಿನಾಚರಣೆ ಆಚರಿಸಲಾಗುತ್ತಿದೆ. ಈ ದಿನದ ಅಂಗವಾಗಿ ಧಾರವಾಡದಲ್ಲಿ ವಿಶೇಷ ಕಾರ್ಯಕ್ರಮವೊಂದು ಆಯೋಜಿಸಲಾಗಿತ್ತು. ಧಾರವಾಡದ ಭಾರತೀಯ ವೈದ್ಯಕೀಯ ಸಂಸ್ಥೆ ಮಹಿಳಾ ವೈದ್ಯರಿಂದ ಆರೋಗ್ಯ ನಡಿಗೆ ಎಂಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಧಾರವಾಡದ ಕೆಸಿಡಿ ಮೈದಾನದಿಂದ ಕಡಪಾ ಮೈದಾನದವರೆಗೆ ನಡೆದ ಈ ಆರೋಗ್ಯ ನಡಿಗೆಗೆ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಬಲೂನ್ ಹಾರಿ ಬಿಡುವ ಮೂಲಕ ಚಾಲನೆ ನೀಡಿದರು.
ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಡೋಣ. ಎಲ್ಲ ಜೋರಾದ ಚಪ್ಪಾಳೆಯೊಂದಿಗೆ ಬಲೂನನ್ನ ಹಾರಿಸೋದ್ರ ಮೂಲಕ ನಮ್ಮ ಎಲ್ಲ ಗೆಸ್ಟ್ಗಳಿಂದ ಬರ್ಲಿ. ಹಾಗೆ ಈ ಕಾರ್ಯಕ್ರಮದ ಫ್ಲಾಗ್ ಆಫ್.
ಇವತ್ತು ಶಿಕ್ಷಣವನ್ನು ಪಡೆದಿದ್ದೀವಿ, ಇವತ್ತು ಡಾಕ್ಟರ್ಗಳಾಗಿ ಇಲ್ಲಿದ್ದೀರಿ. ಎಷ್ಟೋ ಎಲ್ಲ ಜನರು ಇಲ್ಲಿದ್ದೀರಿ. ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿರೋ ಒಂದು ವಿಷಯ, ನಾವು ಎಲ್ಲರೂ ಕೂಡ ಏನು ಸಾಧಕಿಯರೇ. ನಾವೆಲ್ಲರೂ ಅವರವ್ರ ಕ್ಷೇತ್ರದಲ್ಲಿ ನಾವು ಸಾಧಕಿಯರೇ ಎಂಬುದನ್ನು ನಾವೆಲ್ಲರೂ ಕೂಡ ನಂಬಬೇಕು. ಕೇಳ್ಬೋದು, ಹೆಂಗೆ ಮೇಡಮ್ ನೀವು ಕೇಳ್ತೀರಾ? ಇವತ್ತು ಕಾಂಪಿಟೇಷನ್ ಎಲ್ಲ ಕೂಡ ಮಾಡಿದ್ವಿ ಅಲ್ವಾ? ಅದರಲ್ಲಿ ಗೆದ್ದಿದ್ರೆ ಮಾತ್ರ ನಾವು ಸಾಧನೆ ಮಾಡಿದೀವಿ ಅಂತ ಅರ್ಥ ಅಲ್ಲ. ಇವತ್ತು ಎಲ್ಲಾರು ಸಾಧನೆ ಮಾಡಿದ್ವಿ ಹೇಗೆ ಅಂತ ಪ್ರೂವ್ ಮಾಡ್ಲಾ? ಪ್ರೂವ್ ಮಾಡ್ಲಾ? ಇಲ್ಲಿ ಇದೀರಲ್ಲ ಎಷ್ಟು ಮಹಿಳೆಯರು, ಕೈ ಎತ್ತಿ ನೋಡೋಣ. ನಿಮ್ಮ ಇದರಲ್ಲಿ ಎಷ್ಟು ಜನ ನಿಮ್ಮ ಅಜ್ಜಿ ಕಾಲೇಜಿಗೆ ಹೋಗಿ ನಿಮ್ ತರ ಓದಿದ್ದಾರೆ? ಕೈ ಎತ್ತಿ. ನಿಮ್ಮ ಅಜ್ಜಿ ಡಿಗ್ರಿ ಓದಿದವರು ಯಾರು ಇದ್ದಾರಾ? ಒಬ್ಬರೇ ಇದ್ದಾರೆ. ಅವರನ್ನ ಕೈ ಬಿಡಿ. ಎಲ್ಲಾರು ಜೋರಾದ ಚಪ್ಪಾಳೆ ತಟ್ಟಿ. ಯಾಕೆ ಹೇಳಿ? ನಿಮ್ಮ ಅಜ್ಜಿ ಓದಿಲ್ಲ, ಕಾಲೇಜಿಗೆ ಹೋಗಿಲ್ಲ. ಆಯ್ತು, ನಿಮ್ಮ ಅಮ್ಮ, ಇದರಲ್ಲಿ ಎಷ್ಟು ಜನ ನಿಮ್ಮ ಅಮ್ಮ ಕಾಲೇಜಿಗೆ ಹೋಗಿ ಡಿಗ್ರಿಯನ್ನು ಪದವಿಯನ್ನು ಹೊಂದಿರೋರು ಎಷ್ಟು ಜನ ಇದ್ದಾರೆ? ಸ್ವಲ್ಪ ಜನ ಇದ್ದಾರೆ, ಹೌದಲ್ವಾ? ನೀವು ಕೂಡ ಜೋರಾದ ಚಪ್ಪಾಳೆ ತಟ್ಟಿ. ಇವತ್ತು ತಾವೆಲ್ಲರೂ ಕೂಡ ಪದವಿಯನ್ನು ಹೊಂದಿ ಇವತ್ತು ಉನ್ನತ ಸ್ಥಾನದಲ್ಲಿ ತಾವು ಎಲ್ಲರೂ ಕೂಡ ಬಂದಿದ್ದೀರಿ ಅಂದ್ರೆ, ಎರಡು ತಲೆಮಾರಿಯಿಂದ ಮಾಡಕ್ಕೆ ಆಗದೆ ವಿಷಯವನ್ನು ಇವತ್ತು ನೀವೆಲ್ಲರೂ ಕೂಡ ಮಾಡಿ ತೋರಿಸಿ ಇವತ್ತು ಶಿಕ್ಷಣವನ್ನು ಪಡೆದು ಪದವಿಯನ್ನು ಹೊಂದಿದ್ದೀರಿ ಅಂದ್ರೆ ನಾವೆಲ್ಲರೂ ಕೂಡ ಸಾಧಕಿಯರೇ ಎಂಬುದನ್ನು ಯೋಚನೆ ಮಾಡಿ.
ಇದಕ್ಕೂ ಮೊದಲು ಕೆಸಿಡಿ ಕಾಲೇಜ್ ಮೈದಾನದಲ್ಲಿ ವಿವಿಧ ಮಹಿಳಾ ತಂಡಗಳು ಆರೋಗ್ಯ ಜಾಗೃತಿ ಮತ್ತು ಪ್ರಸ್ತುತ ಹಲವು ವಿಷಯಗಳಾದ ಕ್ಯಾನ್ಸರ್ ಜಾಗೃತಿ ಮತ್ತು ಸಶಕ್ತೀಕರಣ ಕುರಿತು ಕಿರುನಾಟಕ ಪ್ರದರ್ಶನ ಮಾಡಿದರು.
ಇದು ಬಿಡಿ, ಇದನ್ನು ಬಿಡಿ.
ನಂತರ ಆಯ್ಕೆಯಾದ ತಂಡಗಳಿಗೆ ಬಹುಮಾನ ವಿತರಣೆ ನಡೆಯಿತು. ಕೆಸಿಡಿ ಮೈದಾನದಿಂದ ಆರಂಭವಾದ ನಡಿಗೆಯಲ್ಲಿ ವಿವಿಧ ಕಾಲೇಜಿನ ವಿದ್ಯಾರ್ಥಿ, ವಿದ್ಯಾರ್ಥಿನಿಯರು ಸೇರಿದಂತೆ ಸುಮಾರು 100ಕ್ಕೂ ಹೆಚ್ಚು ಜನ ಪಾಲ್ಗೊಂಡಿದ್ದರು. ವಿವಿಧ ಮಹಿಳಾ ವೈದ್ಯರು ಸೇರಿ ನಡೆಸಿದರು. ಈ ಆರೋಗ್ಯ ನಡಿಗೆಯಲ್ಲಿ ಗೌರವ ಅತಿಥಿಯಾಗಿ ಭೂ ಸ್ವಾಧೀನ ಅಧಿಕಾರಿ ಅನುರಾಧ ವಸ್ತ್ರದ, ಜಿಲ್ಲಾ ಆರೋಗ್ಯಾಧಿಕಾರಿ ಶಶಿ ಪಾಟೀಲ್, ಡಾಕ್ಟರ್ ಪಲ್ಲವಿ ದೇಶಪಾಂಡೆ, ಡಾಕ್ಟರ್ ವಾಣಿ ಇರ್ಕಲ್, ಡಾಕ್ಟರ್ ಮಾಧುರಿ ಕಬಾಡಿ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಇನ್ನೊಂದ್ ಸ್ವಲ್ಪ ಜರ. ಏ, ಹಿಂದ್ ಬರ್ತೇವ ಇನ್ನೊಂದ್ ಸ್ವಲ್ಪ.